के ये अध्यक्ष महोदय जनलीक समिति और की सदाई सदस्यों श्रद्धालु देवरा तथा ताकि जनवस्तु प्रतिधारण कार्य में समय को दान सके अध्यक्ष निदेशक महोदय बड़वा सिंह तथा महक नमस्कार सके बड़वार और चितना तत्यो बड़वार के क्षिमा तत्यो के नागोजा मोर्चा के संयुक्त प्रतिधारण समिति श्री सरकार के आभार प्रयास लागूला और सब धन्यवाद

ಅನುಭಾವ ಅನ್ನು <ísimo> <código stored> <literature reports> <sano> <Christine> <akkor's>

ಒನ್ಮೇನ್ ಕೊಡ್ಬಹುದು ಯಾವುದು ನಿತ್ಯ ನಿರಂಜನ ಪ್ರೂರ್ವ ಐತಲ್ಲ ಅದನ್ನ ಅದನ್ನ ನಾವು ಜನಿಕ್ರು ಅವಾಗ ಅವಾಗ ಬಾವಾ ಈ ರೀತಿ ಮಾಡ್ತವರು ನಮ್ಮ ಸ್ವಾಮೀಜಿ ಶರಣು ವಂದಕಾರ ಚಾಲಕದ ಆನ್ ಭಕ್ತಿ ಅನಿಮೇಕ ಬಾರದು ಅನುಬಾವುಗಳು ಅನುಭವವಿಲ್ಲದ ಹುಡುಗಾಗ ಪರಿಣಾಮ ಕೊಡುವುದು ಪ್ರಭಾವವಿಲ್ಲದೆ ಏನು ಅರಿಯಬಾರದು ತನ್ನಲ್ಲಿ ತಾನು ಸನ್ನಿಹಿತ ಉಳ್ಳರೆ ಪೂರ್ವದರ್ಶನವಾಗಲಿ ವಾಣಿ ಅನುಭವ ಮಾತಿನ ಮಂಥನವೆಂದು ನಡೆಯಬಹುದೇ ಅಂತ ಹೇಳ್ತಾರೆ ಅಂದ್ರೆ ಈಗೇನು ಈ ಪೋಸ್ಟ್ ನೆಕ್ತಾವಲ್ಲ ಇದು ಮಾತಿನ ಮಂಥನ ಅಲ್ಲ ಇದು ಸಂಸ್ಥೆ ಏನು ಬಂದು ಹೇಳಬೇಕಾರಪ್ಪ ಅಂತ ಅನ್ಕೋಬಾರ್ದು ಏನಂದ್ರೆ ಇಲ್ಲಿ ನಮ್ಮ ಮನಸ್ಸಿನ ಕೊಳೆ ಅಂದ್ರೆ ನಮ್ಮ ಅಂತರಂಗದಲ್ಲಿ ಹುಡುಗಿರ್ತಕ್ಕಂತ ಅಜ್ಞಾನ ಯಾವ ರೀತಿ

सन्मान <laughs> मा <laughs> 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 <laughs>